ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅನ್ನಪೂರ್ಣೇಶ್ವರಿ ಅಡಿಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಾವು ಪಲ್ಯದ ಪುಡಿ ಮಾಡುವುದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಪಲ್ಯದ ಪುಡಿ ಮನೇಲಿ ಮಾಡಿಟ್ಕೊಂಡಾಗ ನಾವು ಬೇಗ ಪಲ್ಯನ ಮಾಡ್ಬೋದು ದಿಢೀರ್ ಅಂತಲೇ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕೊಬ್ಬರಿ ಒಂದು ಕಪ್ಪು, ಒಂದು ಕಪ್ಪಷ್ಟು ಕುರೇಶಾನಿ, ಒಂದು ಕಪ್ಪಷ್ಟು ಧನಿಯಾ ಪುಡಿ, ಒಂದು ಕಪ್ಪಷ್ಟು ಕಡಲೆ, ಸ್ವಲ್ಪ ಬೆಲ್ಲ, ಒಂದು ಕಪ್ಪಷ್ಟು ಶೇಂಗಾ ಬೀಜ, ಒಂದು ಕಪ್ಪಷ್ಟು ಎಳ್ಳು ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಚಕ್ಕೆ, ಲವಂಗ, ಒಂದು ಮೂರಿಂದ ನಾಲ್ಕು ಏಲಕ್ಕಿ. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಕೊಬ್ಬರಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಬಿಸಿ ಮಾಡ್ಕೊಳೋದು ಬೇಡ, ಸ್ವಲ್ಪ ಲೈಟಾಗಿ ಬಿಸಿ ಇರಲಿ. ಆಮೇಲೆ ಕುರೇಶಾನಿ ಹಾಕ್ಕೊಂಡು ಅದನ್ನು ಈ ಥರ ಬಿಸಿ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಚಟಪಟ ಚಟಪಟ ಅಂತ ಸಿಡಿಯುತ್ತೆ. ಈಗ ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಳ್ಳೋಣ. ಈ ಪಲ್ಯದ ಪುಡಿ ಮಾಡಿಟ್ಕೊಂಡು ನಾವು ಬೇಗನೆ ಪಲ್ಯ ಮಾಡ್ಬೋದು. ಈ ಪಲ್ಯದ ಪುಡಿ ನಾವು ಒಂದು ತಿಂಗ್ಳುಗಟ್ಟಲೆ ಇಟ್ಕೊತೀವಿ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ. ಹಾಗೆ ಎಳ್ಳು ಲೈಟಾಗಿ ಬಿಸಿ ಮಾಡ್ಕೋಬೇಕು. ಚಕ್ಕೆ, ಲವಂಗ, ಏಲಕ್ಕಿನೂ ಲೈಟಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಬಾಣಲಿಯಲ್ಲಿ ಹಾಕ್ಕೊಂಡು. ಇದನ್ನೆಲ್ಲ ತಗೋ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. ಕೊಬ್ಬರಿ, ಚಕ್ಕೆ, ಲವಂಗ, ಏಲಕ್ಕಿನ ಇದನ್ನು ಫಸ್ಟು ರನ್ ಮಾಡ್ಕೊಳ್ಳೋಣ ನಾವು ಮಿಕ್ಸಿಯಲ್ಲಿ. ಇದು ಸ್ವಲ್ಪ ಪುಡಿ ಆದ ತಕ್ಷಣ ಶೇಂಗಾ ಬೀಜ, ಕಡಲೆ, ಎಳ್ಳು, ಕುರಶಾನಿ ಹಾಕಿ ಮಿಕ್ಸಿಗೆ ರನ್ ಮಾಡ್ಕೊಳ್ಳೋಣ ನಾವು. ಹಾಗೆ ಮೂರಿಂದ ನಾಲ್ಕು ಸ್ಪೂನು ಧನಿಯಾ ಪೌಡ್ರು ಹಾಕ್ಕೊಳ್ಳೋಣ. ಈಗ ಈ ಥರ ಪುಡಿ ಆದಾಗ ಬೆಲ್ಲ, ಹುಣಸೆಹಣ್ಣು, ಬೆಳ್ಳುಳ್ಳಿ ಹಾಕಿ ಮಿಕ್ಸ್. ಮನೆಯಲ್ಲಿ ಯಾವುದೇ ರೀತಿ ಪಲ್ಯ ಮಾಡಿದರೆ ಈ ಪಲ್ಯದ ಪುಡಿಯನ್ನು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಪಲ್ಯನೂ. ನಾನಿಲ್ಲಿ ಖಾರದ ಪುಡಿ ಹಾಕಲ್ಲ, ನೀವು ಎಷ್ಟು ಬೇಕೋ ಪಲ್ಯ ಮಾಡಬೇಕಾದ್ರೆ ಒಂದು ಸ್ಪೂನ್ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ. ಪಲ್ಯದ ಪುಡಿ ತುಂಬ ಚೆನ್ನಾಗಿದೆ, ನೀವು ಮನೇಲಿ ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.